ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೇನು ನವರಾತ್ರಿ ಪ್ರಾರಂಭ ಆಗುತ್ತದೆ. ಇದೇ ಅಕ್ಟೋಬರ್ 3ನೇ ತಾರೀಕು ಗುರುವಾರದಿಂದ ನವರಾತ್ರಿ ಪ್ರಾರಂಭವಾಗುತ್ತದೆ. ಹಾಗಾಗಿ ನವರಾತ್ರಿ ಆಚರಣೆಗೆ ಎಲ್ಲರೂ ಸಕಲ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಪ್ರತಿದಿನ ಯಾವ ಬಣ್ಣದ ಸೀರೆಯನ್ನು ಉಟ್ಕೊಳ್ಬೇಕು, ಯಾವೆಲ್ಲ ರೀತಿಯ ನೈವೇದ್ಯಗಳನ್ನು ದೇವಿಗೆ ಅರ್ಪಿಸಬೇಕು, ಇದರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಯಾವ ದೇವಿಗೆ ಯಾವ ರೀತಿಯ ನೈವೇದ್ಯವನ್ನು ಇಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಈ ರೀತಿ ನೈವೇದ್ಯವನ್ನು ದೇವಿಗೆ ಅರ್ಪಿಸುವುದರಿಂದ ನಮ್ಮ ಯಾವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಪ್ಲೀಸ್ ದಯವಿಟ್ಟು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯು ದುಷ್ಟರನ್ನು ಸಂಹಾರ ಮಾಡಲು 9 ಅವತಾರಗಳನ್ನು ತಾಳುತ್ತಾಳೆ. ಇದನ್ನೇ ನಾವು ನವರಾತ್ರಿ ಅಂತ ಆಚರಣೆ ಮಾಡ್ತೀವಿ. ಅಷ್ಟೇ ಅಲ್ಲದೆ ಶ್ರೀರಾಮನು ಕೂಡ ಲಂಕೆಗೆ ಯುದ್ಧಕ್ಕೆ ಹೋಗುವ ಮುನ್ನ ದೇವಿಯನ್ನು 9 ದಿನಗಳ ಕಾಲ ಪೂಜಿಸಿದನು ಎನ್ನುವ ಕತೆ ಕೂಡ ಇದೆ. ಹಾಗಾಗಿ ನವರಾತ್ರಿಯಲ್ಲಿ ದೇವಿಯನ್ನು ಭಕ್ತಿ ಶ್ರದ್ಧೆಗಳಿಂದ ಪೂಜಿಸಿದರೆ ಸಕಲ ಸಂಪತ್ತು ಐಶ್ವರ್ಯವನ್ನು ನೀಡುತ್ತಾಳೆ ಎನ್ನುವ ಅಚಲವಾದ ನಂಬಿಕೆಯೂ ಸಹ ಇದೆ ಸ್ನೇಹಿತರೆ. ಇಂತಹ ಪವಿತ್ರವಾದ ಶರನ್ನವರಾತ್ರಿಯಲ್ಲಿ ದುರ್ಗೆಯ 9 ಅವತಾರಗಳಿಗೆ 9 ರೀತಿಯ ನೈವೇದ್ಯಗಳನ್ನು ಯಾವ ರೀತಿ ಅರ್ಪಿಸಬೇಕು, ಯಾವೆಲ್ಲ ಫಲಗಳು ಸಿಗುತ್ತೆ ಅನ್ನೋದನ್ನು ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನವರಾತ್ರಿಯ ಮೊದಲನೆಯ ದಿನ ದುರ್ಗಾ ಮಾತೆಯ ಮೊದಲನೇ ಒಂದು ಅವತಾರ ಅಂದರೆ ಶೈಲಪುತ್ರಿ. ಈ ಶೈಲಪುತ್ರಿ ದೇವಿಗೆ ಶುದ್ಧ ಹಸುವಿನ ತುಪ್ಪವನ್ನು ಅರ್ಪಿಸುವುದರಿಂದ ಮೇಲಿಂದ ಮೇಲೆ ಬರುವ ಯಾವುದೇ ಸಮಸ್ಯೆಗಳಾಗಬಹುದು, ಹಣಕಾಸಿನ ಸಮಸ್ಯೆ ಆಗ್ಬೋದು, ಆರೋಗ್ಯದ ಸಮಸ್ಯೆ ಆಗ್ಬೋದು, ಎಲ್ಲ ಬಾಧೆಗಳಿಂದ ಮುಕ್ತಿಯನ್ನು ಕೊಡುತ್ತಾಳೆ. ಅಷ್ಟೇ ಅಲ್ಲದೆ ಪ್ರತಿಯೊಂದು ಬಿಕ್ಕಟ್ಟಿನಿಂದಲೂ ನಮಗೆ ಮುಕ್ತಿಯನ್ನು ಕೊಡುತ್ತಾಳೆ. ಹಾಗಾಗಿ ಈ ದೇವಿಗೆ ಭಕ್ತಿ ಶ್ರದ್ಧೆಯಿಂದ ತುಪ್ಪವನ್ನು ನೈವೇದ್ಯ ರೂಪದಲ್ಲಿ ಅರ್ಪಿಸಬೇಕು ಸ್ನೇಹಿತರೆ. ಇನ್ನು ನವರಾತ್ರಿಯ ಎರಡನೆಯ ದಿನ ಬ್ರಹ್ಮಚಾರಿಣಿ. ಈ ಬ್ರಹ್ಮಚಾರಿಣಿ ದೇವಿಗೆ ಸಕ್ಕರೆ ನೈವೇದ್ಯವನ್ನು ಮಾಡಬೇಕು ಸ್ನೇಹಿತರೆ. ಸಕ್ಕರೆ ಅಥವಾ ಸಕ್ಕರೆಯಿಂದ ಮಾಡಿದ ಯಾವುದಾದರೂ ಒಂದು ಸಿಹಿ ಪದಾರ್ಥವನ್ನು ಈ ದೇವಿಗೆ ನೈವೇದ್ಯ ರೂಪದಲ್ಲಿ ಅರ್ಪಿಸುವುದರಿಂದ ಈ ದೇವಿಯು ನಮಗೆ ದೀರ್ಘಾಯುಷ್ಯದ ವರವನ್ನು ನೀಡುತ್ತಾಳೆ. ಅಷ್ಟೇ ಅಲ್ಲದೆ ನಿಮ್ಮ ಸಕಲ ಇಷ್ಟಾರ್ಥಗಳನ್ನು ಸಹ ನೆರವೇರಿಸುತ್ತಾಳೆ. ಹಾಗಾಗಿ ಈ ದೇವಿಗೆ ಭಕ್ತಿ ಶ್ರದ್ಧೆಯಿಂದ ಸಕ್ಕರೆಯನ್ನು ನೈವೇದ್ಯ ಮಾಡುತ್ತಾರೆ ಸ್ನೇಹಿತರೆ.
ಇನ್ನು ನವರಾತ್ರಿಯ ಮೂರನೇ ಅವತಾರ ಅಂದರೆ ಚಂದ್ರಘಂಟಾ ದೇವಿ. ಈ ಚಂದ್ರಘಂಟಾ ದೇವಿಗೆ ಹಾಲು ಅಥವಾ ಹಾಲಿನಿಂದ ಮಾಡಿದ ಸಿಹಿ ಪದಾರ್ಥ ನೈವೇದ್ಯವನ್ನು ಮಾಡಬೇಕು ಸ್ನೇಹಿತರೆ. ಈ ದೇವಿಯು ನಮಗೆ ಸಂಪತ್ತು, ಕೀರ್ತಿ, ಐಶ್ವರ್ಯವನ್ನು ಹೆಚ್ಚಾಗುವಂತೆ ವರವನ್ನು ಕೊಡ್ತಾಳೆ. ಹಾಗಾಗಿ ಚಂದ್ರಘಂಟಾ ದೇವಿಗೆ ಹಾಲಿನಿಂದ ಮಾಡಿದ ಯಾವುದೇ ಒಂದು ಸಿಹಿ ಪದಾರ್ಥವನ್ನು ಭಕ್ತಿಯಿಂದ ಅರ್ಪಿಸಿದರೆ ಭಕ್ತರ ಎಲ್ಲ ಕೋರಿಕೆಗಳನ್ನು ಈ ತಾಯಿ ನೆರವೇರಿಸುತ್ತಾಳೆ ಸ್ನೇಹಿತರೆ. ಇನ್ನು ನವರಾತ್ರಿಯ ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿಯ ಅವತಾರ. ಅಂದರೆ ದುರ್ಗಾದೇವಿಯು ಕೂಷ್ಮಾಂಡ ದೇವಿಯಾಗಿ ಅವತಾರವನ್ನು ತಾಳ್ತಾಳೆ ಸ್ನೇಹಿತರೆ. ಈ ದೇವಿಗೆ ಮಾಲ್ಪುವ ಅಥವಾ ಕಜ್ಜಾಯದ ನೈವೇದ್ಯ ಅತಿ ಶ್ರೇಷ್ಠ. ಈ ದೇವಿಗೆ ಕಜ್ಜಾಯ ನೈವೇದ್ಯ ಅಥವಾ ಮಾಲ್ಪುವವನ್ನು ನೈವೇದ್ಯ ರೂಪದಲ್ಲಿ ಅರ್ಪಿಸುವುದರಿಂದ ಈ ದೇವಿಯು ಮನಸ್ಸಿನ ಚಂಚಲತೆಯನ್ನು ಕಡಿಮೆ ಮಾಡಿ ಬುದ್ಧಿ ಚುರುಕಾಗುವಂತೆ ವರವನ್ನು ಕೊಡ್ತಾಳೆ ಸ್ನೇಹಿತರೆ. ಇನ್ನು ನವರಾತ್ರಿಯ ಐದನೆಯ ದಿನ ದುರ್ಗಾಮಾತೆಯ ಐದನೇ ಅವತಾರವಾದ ಸ್ಕಂದ ದೇವಿಯು. ಈ ಸ್ಕಂದ ಮಾತಾ ದೇವಿಗೆ ಈ ದಿನ ಬಾಳೆಹಣ್ಣನ್ನು ನೈವೇದ್ಯವಾಗಿ ಅರ್ಪಿಸಬೇಕು ಅಥವಾ ಬಾಳೆಹಣ್ಣಿನಿಂದ ಮಾಡಿದ ಯಾವುದೇ ಒಂದು ಸಿಹಿ ಪದಾರ್ಥವನ್ನು ಸಹ ಅರ್ಪಿಸಬಹುದು. ಈ ತಾಯಿಯು ವೃತ್ತಿಗೆ ಸಂಬಂಧಿಸಿದ ಅಂದರೆ ಕೆಲಸಕ್ಕೆ ಸಂಬಂಧಿಸಿದಂಥ ವರಗಳನ್ನು ನೀಡುತ್ತಾಳೆ ಸ್ನೇಹಿತರೆ. ಹಾಗಾಗಿ ಈ ತಾಯಿಗೆ ಈ ದಿನ ಬಾಳೆಹಣ್ಣನ್ನು ಭಕ್ತಿ ಶ್ರದ್ಧೆಯಿಂದ ಅರ್ಪಿಸಿದರೆ ಎಲ್ಲ ಕೆಲಸಗಳಲ್ಲಿಯೂ ಯಶಸ್ಸನ್ನು ಕೊಟ್ಟು ಕಾಪಾಡುತ್ತಾಳೆ. ಇನ್ನು ನವರಾತ್ರಿಯ ನವದುರ್ಗೆಯ ಆರನೇ ಅವತಾರವಾದ ದೇವಿ ಕಾತ್ಯಾಯಿನಿ. ಈ ಕಾತ್ಯಾಯಿನಿ ದೇವಿಗೆ ಜೇನುತುಪ್ಪವನ್ನು ಅರ್ಪಿಸುವುದರಿಂದ ಈ ತಾಯಿಯು ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿ ಮತ್ತು ದೀರ್ಘಾಯಸ್ಸು ಮತ್ತು ಸೌಂದರ್ಯವನ್ನು ವೃದ್ಧಿಯಾಗುವಂತೆ ಆಶೀರ್ವಾದ ಮಾಡ್ತಾಳೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ನವರಾತ್ರಿಯ ಆರನೆಯ ದಿನ ನಾವು ಸರಸ್ವತಿ ಪೂಜೆಯನ್ನು ಸಹ ಮಕ್ಕಳ ವಿದ್ಯಾಭ್ಯಾಸದ ಅಭಿವೃದ್ಧಿಗಾಗಿ ಪ್ರತಿ ಮನೆಯಲ್ಲಿಯೂ ಸಹ ಸರಸ್ವತಿ ಪೂಜೆಯನ್ನು ಸಹ ಮಾಡ್ತಾರೆ ಸ್ನೇಹಿತರೆ. ಇನ್ನು ನವರಾತ್ರಿಯ ಏಳನೇ ದಿನ ನವದುರ್ಗೆಯ ಏಳನೇ ಅವತಾರವಾದ ಕಾಳರಾತ್ರಿ. ಈ ಕಾಳರಾತ್ರಿ ದೇವಿಗೆ ಬೆಲ್ಲ ಅಥವಾ ಬೆಲ್ಲದಿಂದ ಮಾಡಿದ ಪದಾರ್ಥದಿಂದ ನೈವೇದ್ಯವನ್ನು ಅರ್ಪಿಸುವುದರಿಂದ ಕುಟುಂಬದಲ್ಲಿರುವಂಥ ಕಲಹಗಳು, ಭಿನ್ನ ಅಭಿಪ್ರಾಯಗಳು ದೂರವಾಗಿ ಸಂತಸ ಮೂಡುತ್ತದೆ. ಅಷ್ಟೇ ಅಲ್ಲದೆ ಕುಟುಂಬದ ಎಲ್ಲ ಸಮಸ್ಯೆಗಳು ಸಹ ನಿವಾರಣೆಯಾಗುತ್ತದೆ ಸ್ನೇಹಿತರೆ.
ಇನ್ನು ನವರಾತ್ರಿಯ 8ನೆಯ ದಿನ ಅಂದರೆ ನವದುರ್ಗೆಯ 8ನೇ ಅವತಾರವಾದಂಥ ಮಹಾಗೌರಿ ದೇವಿ. ಈ ಮಹಾಗೌರಿ ದೇವಿಗೆ ಪೂರ್ಣ ಫಲ ಅಂದರೆ ಒಂದು ತೆಂಗಿನಕಾಯಿಯನ್ನು ಅರ್ಪಿಸಬೇಕು ಅಥವಾ ತೆಂಗಿನಕಾಯಿಯಿಂದ ಮಾಡಿದ ಯಾವುದಾದರೂ ಒಂದು ಸಿಹಿ ಪದಾರ್ಥವನ್ನು ನೈವೇದ್ಯ ರೂಪದಲ್ಲಿ ಅರ್ಪಿಸಬಹುದು. ಕೊಬ್ಬರಿ ಬರ್ಫಿ ಆಗ್ಬೋದು ಅಥವಾ ಕಾಯಿ ಹೋಳಿಗೆ ಆಗ್ಬೋದು ಅಥವಾ ತೆಂಗಿನಕಾಯಿ ಪಾಯಸ ಆಗ್ಬೋದು. ಯಾವುದನ್ನಾದರೂ ಒಂದು ಮಾಡಿ ಈ ದೇವಿಗೆ ಅರ್ಪಿಸೋದರಿಂದ ಈ ದೇವಿಯು ನಮಗೆ ಮನಸ್ಸಿನ ಎಲ್ಲ ಆಸೆಗಳನ್ನು ಈಡೇರಿಸುತ್ತಾಳೆ ಸ್ನೇಹಿತರೆ. ಇನ್ನು ನವರಾತ್ರಿಯ 9ನೆಯ ದಿನ ಅಂದರೆ ನವದುರ್ಗೆಯ 9ನೇ ಅವತಾರವಾದ ಸಿದ್ಧಿದಾತ್ರಿ ದೇವಿ. ಈ ಸಿದ್ಧಿದಾತ್ರಿ ದೇವಿಗೆ ಎಲ್ಲ ರೀತಿಯ ಕಾಳುಗಳನ್ನು ಉಪಯೋಗಿಸಿ ಮಾಡಿದಂಥ ಪಾಯಸ ಅಥವಾ ಹಲ್ವಾ ಅಥವಾ ಎಳ್ಳಿನಿಂದ ಮಾಡಿದ ಒಂದು ಸಿಹಿ ತಿಂಡಿಯನ್ನು ಅರ್ಪಿಸಬೇಕು ಸ್ನೇಹಿತರೆ. ಅಷ್ಟೇ ಅಲ್ಲದೆ ಇವತ್ತು ಆ ಸಿದ್ಧಿದಾತ್ರಿ ದೇವಿ ಅಂದರೆ 9ನೇ ದಿವಸ ನಾವು 9 ಜನ ಕನ್ಯೆಯರನ್ನು ಕರೆದು ಅವರಿಗೆ ಸತ್ಕಾರವನ್ನು ಮಾಡಿ ಉಡುಗೊರೆಗಳನ್ನ ಕೊಟ್ಟು ಅವರಿಗೆ ಪ್ರಿಯವಾದ ವಸ್ತುಗಳನ್ನ ಕೊಟ್ಟು ಸತ್ಕರಿಸಬೇಕು ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, 9 ನವದುರ್ಗೆಯ ಅವತಾರಗಳಿಗೆ ಅಂದರೆ ದೇವಿಯ 9 ಅವತಾರಗಳಿಗೆ 9 ರೀತಿಯ ನೈವೇದ್ಯಗಳನ್ನು ಅರ್ಪಿಸಿದರೆ ಎಷ್ಟೆಲ್ಲ ಒಳ್ಳೆಯ ಫಲಗಳು ಸಿಗುತ್ತವೆ ಅಂತ. ಈ ಒಂದು ಪುಟ್ಟ ವಿಡಿಯೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ಒಳ್ಳೆಯ ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.